Audio Jungle.
Fact ಐತಲ್ಲ, ಫ್ಯಾಕ್ಟ್ ನೋಡಿ ನಾವು ಚಾರ್ಜ್ ಮಾಡೋದು.
ಖಡ್ಗ ಕ್ರಾಂತಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಕೇಸ್ ಕೊಡ್ಲಿಕ್ಕೆ ನಾವು ಯಾವುದೇ ಸೆಕ್ಷನ್, ಯಾವ ಸೆಕ್ಷನ್ ಕೊಡ್ತೀವಿ, old P I C I P C ಹೋಗ್ತೀವಿ.
ಪ್ರಿಯ ವೀಕ್ಷಕರೇ, ಪದೇ ಪದೇ ವಕೀಲರ ಮೇಲೆ ಹಲ್ಲೆಯಾಗುತ್ತಿರುವುದನ್ನು ಖಂಡಿಸಿ ಚಿಕ್ಕೋಡಿ ಬಾರ್ association ಸಂಘದ ವತಿಯಿಂದ ಚಿಕ್ಕೋಡಿ ಸಿಪಿಐಗೆ ಮನವಿ ಸಲ್ಲಿಸಲಾಯಿತು.
ಫ್ಯಾಕ್ಟ್ ಏನೈತೆ ಫ್ಯಾಕ್ಟ್
ಸರ್, ಪ್ರಿಲಿಮಿನರಿ ಎಂಕ್ವೈರಿ ಇಲ್ಲದೆ ಎಫ್ ಐ ಆರ್ ಮಾಡತ್ತಾರ, ಹಿಂಗಾಗಿ ಫೇಕ್ ಕಂಪ್ಲೇಂಟ್ಸ್ ಆಗತ್ತವ.
ಇವು ಎರಡು ಕೇಸ್ ಹಂಗಲ್ಲ. ಅಲ್ಲ, ಪ್ರಿಲಿಮಿನರಿ ಅನ್ಕೋ ಎಲ್ಲ ಕೇಸ್ ಮಾಡಕ್ಕಾಗಲ್ಲ, ಮಾಡಕ್ ಬರೋದಿಲ್ಲ.
ಯಾಕೆ ಮಾಡಕ್ ಆಗಂಗಿಲ್ಲ ರೀ ಅದು?
Only three to seven years punishment ಯಾವ್ದಲ್ಲ ಅದ್ರ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ತೀವಿ.
ನಿರ್ದೇಶನ ಇರ್ತೈತಿಲ್ಲ.
ಅದು ನಮ್ಗೆ ಇಮಿಡಿಯೇಟ್ ಆಗಿ ಅದು ಕಾಗ್ನಿಸಬಲ್ ಕೇಸ್ ಐತೆ ಅಂದ್ರೆ ಕೇಸ್ ರಿಜಿಸ್ಟರ್ ಮಾಡತ್ತೀವಿ.
ಅದು ಗೋಪ್ಯಾಗಿರ್ತಾರೆ, ಗೊತ್ತಿದ್ರು
ಅದು ಪ್ರಿಲಿಮಿನರಿ ಎನ್ಕ್ವೈರಿ ಯಾವಾಗ ನಮ್ಗೆ ಅದು ಅನ್ಸ್ಲಿ
ಪೊಲೀಸರು ತಮಗೆ ಬೇಕಾದ ಹಾಗೆ ದೂರನ್ನು
ಗೋಪ್ಯಾಗಿರ್ತಾರೆ, ಗೊತ್ತಿದ್ರು ಗೋಪ್ಯಾಗ.
ಕೇಸ್ ಆಗತ್ತು ಆದಷ್ಟು ಚಾನ್ಸ್ ಇಲ್ಲ ಆದಷ್ಟು ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ತೀವಿ.
ತೆಗೆದುಕೊಳ್ಳುತ್ತಿರುವ ಬಗ್ಗೆ ಪೊಲೀಸರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಇದರಲ್ಲಿ ಪೊಲೀಸರ ವೈಫಲ್ಯ ಎದ್ದು ಕಾಣುತ್ತಿದೆ ಎಂದು ಪೊಲೀಸರ ವಿರುದ್ಧ ಚಿಕ್ಕೋಡಿ ವಕೀಲರ ಸಂಘದ ವತಿಯಿಂದ ಹರಿಹಾಯ್ದರು.
ಅದನ್ನು ಪ್ರೈಮಾ ಫೇಸಿ ನಮ್ಗೆ ಅರ್ಥ ಐತೆ, ಮಾಡಿ ಅಲ್ಲ, ಮಾ ಅದ ಹೇಳಿಲ್ಲ, ಮಾಡ್ಬೇಕಂತಾನೆ ಇಲ್ಲ. ಸಡನ್ ಆಗಿ ಈಗ ಹೆಂಗೈತಂದ್ರೆ ಈಗ ನಮ್ಗೆ ನಮ್ಗೆ ಅನ್ಸತ್ತಲ್ಲ, ನಮ್ಗೆ ಅನ್ಸಲ್ಲ, ನಮ್ಗೆ ಅನ್ಸಲ್ಲ.
ನಿಮಗೆ ಅನಿಸಿದ್ರೆ ಅಷ್ಟೇ ಮಾಡ್ಬೇಕಂತ ಹಿಂಗೈತಿ.
ಕೇಸ್ ಕೇಸು ಕಾಗ್ನೈಜಬಲ್ ಇಲ್ಲ, ಪ್ರೈಮಾ ಇಲ್ಲ ಅಂತ ಆಗತ್ತಪ್ಪ, ಮಾಡ್ತೀವಿ, ಮಾಡಿರ್ತೀವಿ ಅಷ್ಟೇ. ಎಲ್ಲ ಕೇಸಲ್ಲಿ ಈಗ ನೀವು ಒಂದು ಕೇಸ್ ಹಂಗ ಅನ್ನೋದು, ಇನ್ನೊಂದು ಕೇಸಲ್ಲಿ ಬಂದು ಇಲ್ಲ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್. ಈಗ ನೀವ ಅಂದ್ರೆ ಡಿಲೇ ಆಗತೈತಿ, ಇಮಿಡಿಯೇಟ್ ಆಗ ಒಂದು ದಿವಸ. ಈಗ ಈಗ ಅದನ್ನ ಅದನ್ನ ನೀವು ಅದನ್ನ ಪ್ರಿಲಿಮಿನರಿ ಎನ್ಕ್ವೈರಿ ಕನ್ಸಿಡರ್ ಮಾಡಲ್ಲ ನೀವು.
ಎಲ್ಲಾನು ಡಿಲೇ ಆಗ್ಲಕ್ಕ ಸರ್, ಒಂದೊಂದು ಆಗೋದು ಯಾಕೆ ಬೇಕಾಯ್ತು? ಎಲ್ಲಾನು ಡಿಲೇ ಆಗಲ್ಲ ಸರ್.
ಹಾಗಾದ್ರೆ ಒಂದು ಒಂದು ಅಟ್ಲೀಸ್ಟ್ ಬಂದ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಹಾಫ್ ಅನ್ ಅವರ್ ಮಾಡ್ಬೇಕು, ಒನ್ ಅವರ್ ಮಾಡ್ಬೇಕು ಅಂತ ಹೇಳ್ತಾರೆ. That is difficult situation ಇರ್ತಾವೆ. ಆಗ ಒಂದು ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಏನಂತಂದ್ರೆ ನಾವು ಈಗ ಏನೇ ಹೇಳ್ತೀವಲ್ಲ, ನೀವು ಒಂದೊಂದು ಒಂದು ಕಕ್ಷಿದಾರ ಕಡೆ ಏನು ಮಾಡಿ ನೀವು ಅಂತಂದ್ರೆ ಕಕ್ಷಿದಾರ ಜೊತೆ ಬರ್ಬೋ ನೀವು ಬ- ಬರ್ತೀವಲ್ಲ, ಇನ್ ಕೇಸ್ ಅವ್ರ ಕಡೆ ನಿಮ್ಮ ಇಲ್ಲಪ್ಪ ಅಂದ್ರೆ ನಿಮ್ಮ ಕೇಸ್ ಕಂಪ್ಲೀಟ್ ಡಾಕ್ಯುಮೆಂಟ್ ಕೊಡೋಕಾಗ ಅವ್ರು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಅದು ಕೇಸ್ ರಿಜಿಸ್ಟರ್ ಮಾಡೇ ಮಾಡ್ತೇವೆ ನಾವು.
ಇಲ್ಲ ತಗೋರಿ ಸರ, ನಾ ಹೇಳ್ಬೇಕಾಗೈತಿ, ತಗೋರಪ್ಪ ಎಲ್ಲಾರು ನಮ್ ಟ್ರೈ ಕರಿದ್ರು ನಾ ಹೇಳ್ಬೇಕಾಗೈತೆ. ಅನ್ನ ಈ ಪ್ರಶ್ನೆ ಬಂದೈತ್ರಿ, ಅವ್ರು ಕೊಟ್ಟು ತಗೊಂಡ್ರೆ ನಮ್ಗೆ ಆಸ್ತಿ ಪ್ರಶ್ನೆ
ಮಾಡ್ತೀವಿ. ಈಗ ಈಗ ನೀವು ಡಯಾಸ್ ಈಗ ನೀವು ಡಯಾಸ್
ತಗೋಬೇಕಲ್ಲ. ಅವ್ರಿಗೆ ಹೇಳಿದ್ರೆ ಬರೀ ಅವ್ರು
ನಾವು ಹೇಳಿ ಬರಕ್ ಬರ್ರಿ ನಾವು ಇಲ್ಲ
ಸರ್ ಒಂದ್ ಮಿನಿಟ್, ಒಂದ್ ಮಿನಿಟ್, ಏ ಏ ಕಡೆ ಏ ಸರ್ ಸರ್ ಒಂದ್ ಮಿನಿಟ್, ಒಂದ್ ಮಿನಿಟ್ ಅದೇ ಕಡೆ ಏ ಒಂದ್ ಮಿನಿಟ್ ನೋಡ್ರಿ. ಸರ್ವಕ್ಕ ಗಡ್ಕರಿ ಕೇಸ್ ಮೇಡಮ್ ಫೋನ್ ತಗೊಲ್ಲ. ನಾನು ಫೋನ್ ಹಚ್ತೀನಿ ರಾತ್ರಿ ಹನ್ನೊಂದು. ತಗೋರಿ, ಇಲ್ಲಾಂದ್ರ ಸಿ ಪಿ ಐಗೆ ಡಿ ಎಸ್ ನಾನು ಮೀಟಿಂಗ್ ಮಾಡಿದ ಮೇಲೆ ಆಕ್ಷನ್ ತಗೋಬೇಕಂದಾಗ ಚಲೋ ಆಕಂತ. ಈಗ ಸುಧಾರಣೆ ದೊಡ್ಡ ಮನೆದು ಕಂಪ್ಲೇಂಟ್ ತಗೋರು ರಾತ್ರಿ ಹತ್ತುವರೆಗೆ ನಾನು ಫೋನ್ ಮಾತಾಡಿ ಅಂಕಲಿ ಕೊಟ್ಟಿದ್ದು ಅದ ಸಂತೋಷ. ಯಡ್ರಾವಿದು ಕೂಡ ನನಗೆ ಫೋನ್ ಹಚ್ಚಿದ ತಗೋರಾಗಿರು. ನಾವು ಇಟ್ಟ ಮೂಳೆ ಯಾರು ಒಟ್ಟು ಯಾರು ಮೂಳೆ ಕೊಟ್ಟಿದ್ದೇನೆ, ನೀನ್ ಚಂದ ಹೆಂಗ್ ತಗೋತೀನೋ ಏನ ಮಂದಿನ ಕರೆಸಿ ಅಲ್ಲಿ ಕುಣಿಸ್ ತಗೋತೀನೋ ಇಟ್ಟಕ್ಕೆ ನಾವು ಅವಾಗ ತಗೋತ. ನಮ್ದೇನ್ರಿ ಪ್ರತಿಯೊಂದು ಹಂತಿಗೆಲ್ಲ ನಾವೇ ಹೇಳಿದ್ದು ತಗೋಬೇಕಾಗ. ಅವ್ರ ಏನಂತಾರ, ರೈತರ ಹಿಂಗ ಕೊಡ ಅಂತಾರ. ನಾವೇನಂತೀವಿ, ಅದು ಮುಂದೆ ರಿಜೆಕ್ಟ್ ಆಗೋತಕ ನಾವು ವಕೀಲರು ಏನ್ ಹೇಳ್ತೇವೆ ಅದು ತಗೋರ್ಪ ಅಂತ ನಾವ್ ಹೇಳ್ತೇವೆ. ಅದು ನಟ್ ನೀವು ಮೊದಲು ಮಾಡಿಸೋದು.
ಇದು ಎಲ್ಲ ಇಲ್ಲಿ ಒಂದ ಪೊಲಿಟಿಷಿಯನ್, ಎಲ್ಲಾ ಪೊಲಿಟಿಷಿಯನ್ ಇದು ಐತಿ ಸರ್.
ಈಗ ಒಂದ್ ಈಗ ಒಂದೇ ಒಂದೇ ವಿಷಯ, ಈಗ ನೀವು ಕೇಸ್ ಬಂದ ತಕ್ಷಣ ಕೇಸ್ ಡಾಫ್ಟ್ ಡಾಫ್ಟ್ ಬಂದು ಡಾಫ್ಟ್ ಕೇಸ್ ತಗೋಬೇಕು.
ಆಗ್ಬೇಕ್ರಿ, ವಕೀಲರ ಕಿಮ್ಮತ್ ಕೊಡ್ಬೇಕ್ರಿ ಮೊದಲ.
ಈ ಕಿಮ್ಮತ್ತ ಹೇಳ್ತೀನಿ, ಈಗ ತಗೋತೀವಿ.
Both process give and take ಅಷ್ಟೇ. ಆ ವಿಷಯದಾಗ
ನಾವು ಕೊಡ್ತೀವಿ ಅವ್ರು ನಿಮ್ಮ ಕಡೆ ಹಂಗೆ ಸರ್. ನಾವು ರೆಸ್ಪೆಕ್ಟ್ ಕೊಟ್ಟು ಬರ್ತೀವಿ ಅಲ್ಲಿ ಪೊಸಿಷನ್ದಾಗ ಸರ್.
ಬ್ಯಾಡ್ರಿ, ಬೋತ್ ಸೈಡ್ ನೀವು ಕೂಡ ನಾವು ನಾವು ನಿಮ್ ಕೇಸ್ ಎಷ್ಟ ಬಂದು ನೆಕ್ಸ್ಟ್ ಟೈಮ್
ವಕೀಲರ ಮೇಲೆ ಇಂತಹ ಘಟನೆಗಳು ಪದೇ ಪದೇ ಆಗುತ್ತಿದ್ದರೂ ಪೊಲೀಸರು ಆರೋಪಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ವಕೀಲರಿಗೆ ಈ ರೀತಿಯಾದರೆ ಜನಸಾಮಾನ್ಯರ ಗತಿ ಏನು ಅಂತ ವಿಷಾದ ವ್ಯಕ್ತಪಡಿಸಿದರು. ಪೊಲೀಸರ ನಡೆಗೆ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ.
ಹಾ ಇವ್ರ ಆಮೇಲೆ ಇಲ್ಲ, ಆಮೇಲೆ ನಮ್ಮ ಇನ್ನೊಂದು ನಮಗೆ ಸಿ ಪಿ ಎಸ್ ಹೇಳಿದ್ರು, ಸಿ ಎಸ್ ಹೇಳಿದ್ರು, ಎಸ್ ಪಿ ಹೇಳಿದ್ರು, ಏನೇನು ದೊಡ್ಡ ಸೆಕ್ಷನ್ ನಮ್ಗೆ ಕೇಳಿ ಹಾಕ್ರಪ್ಪ ಅಂತ ನಿಮ್ಗೆ ಹೇಳಿದಾರೆ. ಹಂಗ ಏನ್ ಡೈರೆಕ್ಷನ್ ಕೊಟ್ಟಿದ್ರ ಹಂಗಿದ್ರೆ ಹೇಳ್ರಿ.
ಕೇಸ್ ಎಷ್ಟಾಗ್ತದೆ ನಮ್ಮ ಯಾವುದೇ ಒಂದು ಕೇಸ್ ಎಷ್ಟಾಗ್ತದೆ ಮುಂದೆ ಏನಾದ್ರು ಬೆಳವಣಿಗೆ ಆದ್ರೂ ನಾವು
ಚಿಕ್ಕೋಡಿ ಸಿಪಿಐಗೆ ಮನವಿ ಸಲ್ಲಿಸಿ ಆರೋಪಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಸಿಪಿಐ ವಿಶ್ವನಾಥ್ ಚೌಗ್ಲಾ ಸರ್ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಆರೋಪಿಗಳ ಮೇಲೆ, ಸಿಬ್ಬಂದಿಗಳ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಅಂತ ಕಾದು ನೋಡೋಣ.
ಏ ಭಾಳ ಈ ಚಲೋ ಹಂಗಾಗೈತ್ರಿ.
ಸರ್, ವಿಷಯ ಇಷ್ಟ ಸರ್.
ಏ ಮಾಸ್ತರ್ ಮಾತಾಡ್ಬಿಡ್ರಿ.
ಇನ್ನೂ ಮಾತಾಡ್ತೇವೆ, ಮಾತಾಡ್ನ ಕೇಳ್ತೀನಿ, ಆಮೇಲೆ ಮಾತಾಡ್ತೀನಿ.
ವಿಷಯ ಏನಾಗೈತೆ ಸರ್, ಈಗ ಪಕ್ಷ ವಕೀಲರನ್ನ ಸ್ಟೇಷನ್ ಕೊಯ್ವಾರ ನಾವು ಪಂತ್ರ ನೋಯಾತಾರ ವಕೀಲರ ಕೈಲಿ ಏನು ತೆಗೆದ ಆಗವಲ್ಲು. ಈ ಮಟ್ಟಕ್ಕೆ ಬಂದ ಸರ್ ಪೊಲೀಸ್ ಸ್ಟೇಷನ್ ಅಂದ್ರೆ. ಅಂದ್ರೆ ವಕೀಲರು ತಗ ಪೊಲೀಸರು ಮಾಡವಾರ, ಒಂದ್ ಕಂಪ್ಲೇಂಟ್ ಮಾಡುವಾರ, ಒಂದ್ ಎಫ್ I R ಮಾಡುವಾರು. ಹಿಂಗಾಗಿ ನಡು ಯಾರು ಪಂತ್ರ ತಗೊಂಡ್ ಹೊಂಟಾರ ಸರ್.
ಹೋಗಿಲ್ಲ ಹೋಗಿಲ್ಲ.
ಹೇಳ್ರಿ ನಮಗ ಅಂದ್ರೆ ನಮಗ ನಡು ಆದಂತ ಅನುಭವ ಹೇಳತ್ತ ಸರ್.
ಸೇಮ್ ಅದೇ ರಿಪೀಟ್.
ಅವರು ಮಾತಾಡ್ಲಿಕಪ್ರಿ. ಸರ್, ನಾನೇ ಎಫ್ ಐ ಆರ್ ಕಾಪಿ ಕೊಟ್ಟಿದ್ದೇನೆ ಪೊಲೀಸ್ ಸ್ಟೇಷನ್ ಕ.
ಮತ್ತಂದ್ರ ಅವ್ರ ಹೆಂಗ್ ಅರೆ ಹೆಂಗ್ ಹೆಂಗ ಅವ್ರು ಇಲ್ಲ ಏ ತಡಿ, ನಮ್ಮ ಸಮಾಜ ಹೆಂಗ್ ಸೂಚನೆ ಕೊಡದಾರ ಗೊತ್ತೇನ್ರಿ?
ನೀವು ಇಲ್ಲ ಅಂತ ಹೇಳಿ ಹಿಂಬರ ಕೊಡ್ತೀರಿ ಸರ್. ನಂದೇ ಹೇಳ್ತೇನೆ ಏನಿಲ್ರಿ ಇಲ್ಲ ಹೇಳ್ಬೇಕ ಅದನ್ನ.
ಈ ಕಕ್ಷಿದಾರ ವಕೀಲ್ ಕರ್ಕೊಂಡ್ ಬಂದ್ರ ನಾವ್ ನಿನ್ ಕೆಲಸ ಮಾಡಂಗಿಲ್ಲ.
ಉತ್ತರ ಕೊಡ್ತಾರ ಅದನ್ನ.
ಹಿಂಗಾಗೈತಿ ಸರ್. ಮತ್ತೆ ವಕೀಲರು ಕೇಳ್ರಿ, ಏನ್ ಹೇಳಬಾರ್ದು.
ಇದು clear sir. Sir sir last time ರೀ ಎಂಕ್ವೈರಿ ಆಗಿತ್ತು ಇದು ಮೂಳೆ ಅನ್ನೋರ್ ಮ್ಯಾಗ.
ವಕೀಲರು ದೂರ ಕೊಟ್ರೆ ಬಿ ಅದಕ್ಕೆ ಎಫ್ I R ಆಗಂಗಿಲ್ಲ.
ಹೈಕೋರ್ಟ್ ಇಂತ್ರ ಡೈರೆಕ್ಷನ್ಸ್ ಬಂದವ್ರ ಡಿಪಾರ್ಟ್ಮೆಂಟಿಗೆ ಸೇಮ್ ಅದ ರಿಪೀಟ್ ಮಾಡತ್ತಾರ ಅವ್ರು.
ಈಗ ಅದು ಪನಿಷ್ಮೆಂಟ್ ಆಗೈತೆ ಅದು.
ಲಾಸ್ಟ್ ಟೈಮ್ ಆಗಿತ್ತು ಸರ್ ಅದು. ಮತ್ತೆ ಸೇಮ್ ಸರ್, ಅದು ಮತ್ತೆ ರಿಪೀಟ್ ಆಗ್ತಿರೋದು, ಸೇಮ್ ರಿಪೀಟ್ ಆಗ್ತಿರೋದು.
ಇನ್ ಕೇಸ್ ಹಂಗ ಆಯ್ತು ಅಂತ ತಿಳ್ಕೊಳ್ಳಿ, ನಮ್ಮ ಗಮನಕ್ಕೆ ಬರ್ತಾವ ಅಥವಾ ಏನೋ ಒಂದು ಪೇಪರ್ ಇಶ್ಯೂ ಅಂತ ಆಕ್ಷನ್ ತಗೋತೀನಿ.
ನಮ್ಗ ಅಂತಾರ ಅವ್ರ, ನೀವು ತ್ರೀ not seven ಅವ್ರದ್ದು ಬಂದ್ರೆ ಈಗ ತಗೋತೇನೆ ತ್ರೀ not seven ಅಂತ.
ಅವ್ನ ಕಳ್ಸಿ ವಿಚಾರ ಮಾಡ್ತೀನಿ.
ಮತ್ತು ಲಾಸ್ಟ್ ಟೈಮ್ ಪನಿಷ್ಮೆಂಟ್ ಆಗೈತಿ ಸರ್.
ಬಟ್ ಏನಾಯ್ತು, ನಾವು ಹೇಳ್ಬೇಕಾಯ್ತು ಐತಿ, just understanding bar council plus department understanding ಇತ್ತು. ಬಟ್ ಹಂಗಂತ ಯಾವುದೋ ರೂಲ್ಸ್ ಇಲ್ಲ. ಬಟ್ ಸ್ಟಿಲ್ ಏನಾಯ್ತು ಅಂದ್ರೆ ರೂಲ್ಸ್ ಇಲ್ಲ, ರೂಲ್ಸ್ ಇಲ್ಲ, ರೂಲ್ಸ್ ಇಲ್ಲ. ಸೊ ಇದೆರಡು ಅಂಡರ್ಸ್ಟ್ಯಾಂಡಿಂಗ್ ನಾವು ಹೇಳ್ಬೇಕಾಯ್ತು. ಹೇಳೋ ಸ್ವಲ್ಪ ಡಿಲೇ ಆಗಿದೆ. ಏನಾಯ್ತು, ನಿನ್ನೆ ನಾನು ಒಂದು ಒಂದು ಆಕ್ಸಿಡೆಂಟ್ ಡೆತ್ ಆಯ್ತು, ಪ್ಲಸ್ ನಿನ್ನೆ ರೈತ ಸ್ಟ್ರೈಕ್ ಇತ್ತು, ಆ ಆ ಗದ್ದಲ ಬಿದ್ದೆ. ಆಮೇಲೆ ಮತ್ತೊಂದು ಫ್ಯಾಕ್ಟ್ರಿ ಆಕ್ಸಿಡೆಂಟ್ ಡೆತ್ ಆಯ್ತು, ಫ್ಯಾಕ್ಟ್ರಿ ಕೇಸ್ ಆಯ್ತು, ಅದು ಹೋಗಿ ಪರಿಶೀಲನೆ ಮಾಡ್ಬೋದು ಗದ್ದಲ ಐತಿ. ಅದು ಟೈಮ್ ಸಿಕ್ಕಿಲ್ಲ, ಹೇಳಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ಟೈಮಿಂದ ನಮ್ಗೆ ಯಾವುದೇ ವಕೀಲ ಕೇಸ್ ಆದ ತಕ್ಷಣ ನಿಮ್ಮ ಅಧ್ಯಕ್ಷಗೆ ಸೆಕ್ರೆಟರಿ ಫೋನ್ ಮಾಡಿ ತಿಳಿಸ್ತೀವಿ, ಅಥವಾ ಒಂದು ವಾಟ್ಸಪ್ಪಲ್ಲಿ ಯಾವ ಕೇಸ್ ಐತೆ ಅದನ್ನು ತಿಳಿಸ್ತೀವಿ. ನೆಕ್ಸ್ಟ್ ಟೈಮ್ ಇದೊಂದು ವಿಷಯ. ಇನ್ನೊಂದು ವಿಷಯ, ಹೇಳಿದಲ್ಲ ಎರಡು ಮೂರು ಕೇಸ್, ಇನ್ನೊಂದು ಕೇಸು ಕೇಸ್ ಆದ್ಮೇಲೆ ಕೌಂಟರ್ ಕೇಸ್ ಆಗಿದೆ. ಕೇಸ್ ಒಂದು ನಾವು ನೀವು ಕೊಟ್ಟ ಮೇಲೆ ತಗೋದೈತಿ, ಈ ಯಾವುದೇ ಸೆಕ್ಷನ್ ಕೊಡ್ತೀವಿ, ತಗೋತೀವಿ ತಗೋತೀವಿ ಎನ್ಕ್ವೈರಿ ಮಾಡ್ತೀವಿ. ಯಾವ ಫ್ಯಾಕ್ಟ್ ಐತಲ್ಲಿ ಆ ಫ್ಯಾಕ್ಟ್ ಬಗ್ಗೆ ಚಾರ್ಜ್ ಚಾರ್ಜ್ ಶೀಟ್ ಮಾಡ್ತೀವಿ.
ಕರೆಕ್ಟ್.
ಹಾಂ, this is fact. ಇನ್ನೊಂದು ಇವ್ರು ಯಾವುದು ನೆಕ್ಸ್ಟ್ ಕೇಸ್ ಯಾವುದು? ಹಂಗಾದ್ರೆ ನೀವು ಈಗ ನೀವು ಎರಡು ಟೈಪ್ ಮಾತಾಡೋಂಗಿಲ್ಲ, ಎಲ್ಲವೂ ಎರಡು ಟೈಪ್ ನೀವು ಮಾತಾಡ್ಕೋಬೇಡಿ. ಏನಂತಂದ್ರೆ ಒಂದು ಕೇಸ್ ತಗೊಂತೀವಿ, ಆ ವಕೀಲ ಬಂದ ಕೇಸ್ ತಗೊಬಡತ್ತೆ. ನೀವು ಹಂಗ ನೀವು ಹಂಗ ಹೇಳ್ದಂಗ ಆಯ್ತಲ್ಲ. ಈಗ ಎಲ್ಲ ಕೇಸ್ ತಗೋಬೇಕಲ್ಲ. ಈಗ ಈಗ ಎಲ್ಲ ಯಾವ ಮ್ಯಾಗ ಅದು ಕೇಸ್ ತಗೋ ಬರಲ್ಲ. ಈಗ ಎರಡು ಮಂದಿ ಡಿಲೇ ಆಗೈತಪ್ಪ ಅಂತಂದ್ರೆ ಫ್ಯಾಕ್ಟ್.
ಈಗ ಅವ್ರ ಮೇಲೆ ಬಂದ್ರು ತಗೋರಿ, ಇವ್ರ ಮೇಲೆ ಬಂದ್ರು ತಗೋರಿ, ಒಟ್ಟು ನೀವು ನಮ್ಮನ್ನ ವಕೀಲರು ನಿಲ್ಲಿಸ್ಬೇಡ ನೋಡ್ರಿ ಒಟ್ಟು.
ಆಯ್ತು, ಅದು ಅಷ್ಟೇ. ಈಗ ಈಗ ಬಂದಿದ್ದ ಪ್ರಶ್ನೆ ಅಂದ್ರೆ ನೀವು ಕ್ವಶನ್ ಕೇಸ್ ತಂದ ತಕ್ಷಣ ಕೇಸ್
ಎಲ್ಲ ಆದ್ರೂ ಅವ್ರ ಮ್ಯಾಗ ಆಗಿತ್ತು ಸರ್. ಈಗ ಅದ್ರ ಮುಂದೆ ಹೆಂಗೆ?
ಕೇಸ್ ಆಯ್ತಲ್ಲಿ.
ಆಗ್ಯಾವ ಸರ್. ಇದು ಮತ್ ನಾವು ಮತ್ತೆ
ಆಗಿದಾವ್ರಿ, ನಾವು ಒಂದ್ ಹೇಳ್ತೇನೆ, ಆಗಿದಾವ್ ಆಗಿದಾವು. ಆಗಿದ್ರೆ ನಾವು ಫ್ಯಾಕ್ಟ್ ಏನು ಏನು ಎಫ್ I fact ಇರ್ತಲ್ಲ, ಬಂದಿರ್ತಾವ ಕೇಸ್ ಕೇಸ್ ಆಗಿರ್ತಾವು. ಬಟ್ ಏನು ಫ್ಯಾಕ್ಟ್ ಇತ್ತಲ್ಲ ಮಾಡಿದ್ವಿ ನಾವು ಎಷ್ಟೋ ಕೇಸ್ ಒಂದು ಬಟ್ ಒಂದು
ಸ್ಟ್ರೈಕ್ ಆಗಿತ್ತು ಮುಂದೆ ಅದೇ ರೀತಿ ಹಾಕೋತ್ ಹೋದ್ರೆ ಮತ್ತೆ ಏನಾಗ್ತದೆ?
ಅಲ್ಲ ನೋಡಿ, ಇದು ಕಂಟಿನ್ಯೂಸ್ ಪ್ರೊಸೆಸ್. ನಾನು ಆಮೇಲೆ ಡಿಸಿಪ್ಲಿನ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ, ಡಿಸಿಪ್ಲಿನ್ ಡಿಸಿಪ್ಲಿನ್ ಹೇಳ್ತೀವಿ. ಒಂದು ಏನು ಸಜೆಷನ್, ಒಂದು ಏನು ರಿಕ್ವೆಸ್ಟ್ ಅಂತಂದ್ರೆ, ಆಲ್ಮೋಸ್ಟ್ ಬರ್ತೀವಲ್ಲ, ಬಂದ ಮೇಲೆ ಇದ್ದ ಫ್ಯಾಕ್ಟ್ ಕುಡಿದು ನಮ್ಮ ಕಡೆ ಅದನ್ನ ಎಕ್ಸೆಪ್ಟ್ ಮಾಡ್ತಾರೆ. ಇದ್ದ ಫ್ಯಾಕ್ಟ್ ಕೊಟ್ರೆ ಇದ್ದ ಫ್ಯಾಕ್ಟ್ ಕೊಟ್ರೆ ಈಸಿ ಇನ್ವೆಸ್ಟಿಗೇಷನ್. ಈಗ ಏನು ಗೊತ್ತಿಲ್ಲ, ನಾನು ನಿಮ್ಗೆ ಹೇಳ್ತೇನೆ ಒಂದು, ನಾನು ಒಂದು ಹೇಳ್ತೇನೆ, ಎಲ್ಲ ಇಲ್ಲದೆ ನಿನ್ನ ನನ್ನ ಭಾಷೆ ನೀವು ಅಲ್ಲೇ ಬಂದು ಹೇಳ್ಬೇಕು. ಈಗ ಇಷ್ಟೆಲ್ಲ ಕೇಳಿ ಹೇಳ್ತೀನಿ. ಈಗ ಎಲ್ಲ ಒಂದೇ ಟೈಪ್ ಇರಂಗಿಲ್ಲ. ನಾವು ಪೊಲೀಸ್ ಎಲ್ಲ ಒಂದು ಟೈಪ್ ಇರಲ್ಲ, ಅಡ್ವೊಕೇಟ್ಸ್ ಎಲ್ಲ ಒಂದು ಟೈಪ್ ಇರಲ್ಲ. ಸೊ ನಿಮ್ಗೆ ಫ್ಯಾಕ್ಟ್ ಎಲ್ಲ ಎಲ್ಲ ಗೊತ್ತಿಲ್ಲ, ಅವು ಯಾವ ಅನುಭವಿಸೋದ ಅವಾಗ ಎಷ್ಟು ಗೊತ್ತಿಲ್ಲ. ಸೊ ಫ್ಯಾಕ್ಟ್ ತಿಳಿಸ್ಕೊಡೋದ್ರಿಂದ ಏನಾಕೈತಿ, ನೀವೆಲ್ಲ ಅಂತ ಗೊತ್ತಿಲ್ಲ, ತ್ರಿನಾಟ್ ಸೆವೆನ್ ಕೊಟ್ಟ ಅಂದ ತಕ್ಷಣ ತ್ರಿನಾಟ್ ಸೆವೆನ್ ಹಂಗೆ ಆಗ್ಬೇಕು ಅನ್ಕೊಡುತ್ತೆ. ಬಟ್ ತ್ರಿನಾಟ್ ಸೆವೆನ್ ಫ್ಯಾಕ್ಟ್ ಅಲ್ಲಿ ಇರಂಗಿಲ್ಲ. ಸೊ ಅದ ಆ ಕೊಡಕ್ಕೆ ಬಂದಾಗ ಸ್ವಲ್ಪ ಡಿಲೇ ಆಕೈತಿ. ಈಗ ನೀವು ಹೇಳೋದು ನಿಜ ಏನಂತಂದ್ರೆ, ಫಸ್ಟ್ ತ್ರಿನಾಟ್ ಸೆವೆನ್ ತಗೋ ಅಂತೇಳಿ, ತ್ರಿನಾಟ್ ಸೆವೆನ್ ತಗೋದ್ಮೇಲೆ ಆಮೇಲೆ ಇನ್ನು ಅರೆಸ್ಟ್ ಯಾಕೆ ಮಾಡಿಲ್ಲ, ನೆಕ್ಸ್ಟ್ ಕ್ವಶನ್ ಯಾಕಿಲ್ಲ ಅಂತೇಳಿ. ಸೊ ಅಲ್ಲಿ ಪ್ರಶ್ನೆ ಬಂದಿತ್ತು. ಅದಕ್ಕೆ ಈ ಡಿಲೇ ಪ್ರಶ್ನೆ ಬರೋದು ಏನಂದ್ರೆ, ತ್ರಿನಾಟ್ ಸೆವೆನ್ ಆಗಿರಂಗಿಲ್ಲ, ತ್ರಿನಾಟ್ ಸೆವೆನ್ ಮಾಡಂತ ಗೊತ್ತಾಗ ಸ್ವಲ್ಪ ಡಿಲೇ ಆಕೈತಿ. ಅದೊಂದು ಫ್ಯಾಕ್ಟ್. ಇದು ಫ್ಯಾಕ್ಟ್ ಕೊಟ್ಟ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡೋದು ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಇನ್ನೊಂದು ಇನ್ನು ಹೇಳ್ತೇವೆ ಅಂದಮೇಲೆ ಎಲ್ಲ ಇವಾಗ ಕಾನೂನು ಹಂಗೆ, ಯಾವುದೇ ಕೇಸ್ ಹಾಕಿ ಕೊಡ್ಲಿ, ಯಾವುದೇ ಸೆಕ್ಷನ್ ಹಾಕಿ ಕೊಡ್ಲಿ, ರಿಜಿಸ್ಟರ್ ಮಾಡ್ಕೋತಿ ಮಾಡ್ಕೋತೀವಿ. ಬಟ್ ಇದ್ದ ಫ್ಯಾಕ್ಟ್ನ ನಾವು ಇನ್ವೆಸ್ಟಿಗೇಷನ್ ಮಾಡಕ್ ಬಿಡ್ವಿ, ಅದನ್ನ ಚಾರ್ಜ್ ಹಾಕಿ ನೆಕ್ಸ್ಟ್ ಇನ್ಫ್ಲೂಯೆನ್ಸ್ ಬೇಡ.
ಇನ್ನು ವಕೀಲರ ಮುಂದೆ ಎಫ್ ಐ ಆರ್ ಮಾಡುವಾಗ ಅಧ್ಯಕ್ಷರ ಗಮನಕ್ಕೆ ತಂದು ಮಾಡ್ಬೇಕು.
ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ ಅವ್ರು. ಪೈಲ ನಮ್ ಕಂಪ್ಲೇಂಟ್ ತಗೊಂಡು ಪೈಲ ಅನ್ಕೋತಾರ. ಅವ್ರ ಒಂದು ಕಂಪ್ಲೇಂಟ್ ಕೊಡೋಕೆ ನೀ ಹೆಂಗ್ ಮಾಡ್ತೀವಿ, ಇದು ನೀವು ಮುಗಿಸ್ಕೊತೀರ, ಏನ್ ಮಾಡ್ತೀವಿ? ಇವ್ರು ಯಾಕೆ ಇವ್ರು ಯಾಕೆ
ಈಗ ಇಂಥ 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 ಒಂದು ಅಂದದ ವಿತ್ ವಾಯ್ಸ್ ಕಟ್ ಕೂಡ ಅವ್ರ ಡಿಸ್ಪ್ಲೇಷನ್ ಮಾಡ್ತಾರೆ. ಇದು ಬೈ ಮಾತೇ ಬೇಡ, ಇಂಥ- ಇಂಥ ಮಾತೇ ಬೇಡ. ಯಾಕಂತಂದ್ರೆ ಅವಾಗ ಏನಂದಿರ್ತಾವೋ ಅದು ನಮ್ಗೆ ಗೊತ್ತಿಲ್ಲ. ಈಗ ನಾ- ನಾ ಹೇಳಿದ್ನಲ್ಲ, ಎಲ್ಲ ಒಂದೇ ಆಗಿಲ್ಲ ಅಂತಂದ್ರೆ ಎಲ್ಲ ಒಂದೇ ಆಗಿಲ್ಲ, ಎಲ್ಲ ಒಂದೇ ತರ ನಮ್ಗೆ ಕಮ್ಯುನಿಕೇಶನ್ ಮಾಡೋಕ್ಕಾಗಲ್ಲ. ಮತ್ತೆ ನೀವು ಬಾಯಲ್ಲಿ ಅಂತಂದ್ರೆ ನಾವು ಯಾವ ಫ್ಯಾಕ್ಟ್ನ ಸರ್ಟನ್ ಮಾಡಕ್ ಆಗಂಗಿಲ್ಲ. ಅಂತ ಯಾವ್ದ ಹಿಂಗ ಅಂದಿದ್ದಂತ ಒಂದು ವಾಯ್ಸ್ ಕಟ್ ತಂದು ಕೂಡ ಅದ್ರ ಮೇಲೆ
ಸರ್, ಸ್ಟೇಷನ್ ಒಳಗ್ ಹೋಗಿದ್ ಕೂಡ್ಲೆ ಮೊಬೈಲ್ ಕೆಳಗೆ ಇಟ್ಕೊಳಕ್ ಹೇಳ್ತಾರೆ. ಫ್ಯಾಕ್ಟ್ ಹೆಂಗ್ ತಂದು ಕೊಡೋದ್ರಿ?
ನಿಮ್ಗೆ ನಿಮ್ಗೆ ಅಲ್ಲ, ಒಂದ್ ನಿಮಿಷ, ನಿಮ್ಗೆ ಹಿಂಗ ಹೇಳ್ತಾರೆ, ನೀವು ಅದಕ್ಕೆ ಹಂಗ ತೆಗೆದಿಡ್ತಾರೆ, ನಾವೇನ್ ಮಾಡೋಣ?
ಫ್ಯಾಕ್ಟ್ ಹೆಂಗ್ ತಂದು
ನೀವು ಹಂಗ್ ಹೇಳ್ತಾ ನೀವೇ
ಬಿಡಂಗಿಲ್ರಿ, ಜಬ್ರಿಲೇ ಕಸ್ಕೊಂತಾರ್ರಿ ಮೊಬೈಲ್.
ನೀವು ಅದ ನಾ
ಒಂದ್ ಮೂರ್ನಾಲ್ಕು ಮಂದಿ ಬಂದು ಸ್ಟೇಷನ್ ನಿಮ್ದು ಇರ್ತೈತ್ರಿ, ಎಲ್ಲ ನಿಮ್ಮವ್ರೇ ಇರ್ತಾರೆ, ಎಲ್ಲ
ಒಂದದ ಈ ವಿಷಯದಾಗ ನಾ ಹೇಳ್ಬಿಡು ಸ್ಪಷ್ಟವಾಗಿ, ನನ್ನ ನನ್ನ ವಯಸ್ಸಲ್ಲ
ಒಂದ್ ನಿಮಿಷ ಕಡಗಲಾರ್ದ ಈಗ ಆಗಿಲ್ಲ, ಇದಾಗಿತ್ತು, ತ್ರೀ not seven ಆಗಿತ್ತು, ಎಲ್ಲ ಆಗೈತಿ. ಹೋಗಿ ಡಿ ಎಸ್ ಪಿ ಎಲ್ಲ ಹೋಗಿ ಬರ್ತಾ ಏನಾವ ಏನ್ ಆಕ್ಷನ್ ತಗೊಂಡಿಲ್ಲ ಅವ್ರು ಕೇಸ್ ಅನ್ನ ಏನ್
ಸರ್, ಅದೆಲ್ಲಕ್ಕಿಂತ ನಿಮ್ ಸ್ಟೇಷನ್ ಒಳಗನ ಒಂದ್ ಕ್ಯಾಮ್ರಾ ಇಟ್ಟು ಅವ್ರು ಏನ್ ಮಾತಾಡ್ತಾರೆ ಮಾತಾಡ್ತಾರೆ
ಇಲ್ಲ.
ಸರ್, ವರ್ಕಿಂಗ್ ಇಲ್ರಿ ಅವು.
ಪಿ ಎಸ್ I madam ಹಿಂಗ ದಾಟಿ ಹೋಗಿದಾವ. ಆ ರಿಕಾರ್ಡ್ ನಿಮ್ಮ ನೀವು ಡಿ ಎಸ್ ಪಿ ಎಲ್ ಸಾಹೇಬ್ ನೋಡಿದ ಅಂತ ನೀವು ಆಕ್ಷನ್ ತಗೊಂಡಿಲ್ಲ. ಏನು ಸಾಮಾನ್ಯ
ಈ ಕಡಕಲಾಟ
ಇಲ್ಲಿ ಆಕ್ಚುಲಿ
ನೋಡ್ರಿ, ಅವ್ರ ಎಷ್ಟು ಸಾಧ್ಯ ಆಗುತ್ತೆ ಪ್ರೊಟೆಕ್ಟ್ ಮಾಡಕ್ ಪ್ರಯತ್ನ ಮಾಡ್ತಾರ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅವ್ರವ್ರ ಡಿಪಾರ್ಟ್ಮೆಂಟ್ ಪ್ರೊಟೆಕ್ಟ್ ಮಾಡಕ್ ಪ್ರಯತ್ನ ಮಾಡ್ತಾರೆ. ಸಾಧ್ಯ ಆದಕ್ಕೆ ಮುಂದೆ
ಕೇಸ್ ವಿಷಯದಾಗ ಇವೆರಡು ಕೇಸ್ ಮಾಡ್ತೀವಿ. ಇದು
ಈಗ ಮೊದಲ ನಮ್ಮ ಸುಧಾರಣೆ ದೊಡ್ಡಮನಿ, ಚಲವಕ್ಕ ಮತ್ತು ಸಂತೋಷ್ ಮೂರು ನಿಮ್ ಮುಂದೆ ಅದಾವ್ರಿ, ಅವ್ರು ನೋಡ್ರಿ ಸರ್.
ಮೂರು ಚಾರ್ಜ್ ಶೀಟ್ ಮಾಡ್ತೇವೆ ವಿದಿನ್ ಸಿಕ್ಸ್ಟಿ ಡೇಸ್.
ನಮ್ಮ ಹುಡುಗನೊಂದು
ಮಾಡ್ತೇವೆ, ಮಾಡ್ತೇವೆ, ಮಾಡ್ತೇವೆ. ಸುಧಾರಣೆ ಕೇಸ್ನು ಇನ್ವೆಸ್ಟಿಗೇಟ್ ಮಾಡ್ತೀವಿ. ಅಲ್ಲಿ ಏನು ಫ್ಯಾಕ್ಟ್ ಇದ್ದಿಲ್ಲ ಹಂಗೆ ಚಾರ್ಜ್ ಶೀಟ್ ಮಾಡ್ತೀವಿ. ಸುಧಾರಣೆ ಕೇಸ್ ಆಯ್ತು, ಇವ್ರ ಕೇಸ್ ಆಯ್ತು, ಆಮೇಲೆ ಯಾವುದು ಗಡ್ಕರಿ ಗಡ್ಕರಿ ಕೇಸ್, ಎಲ್ಲ ಮೂರು ಕೇಸ್ ಏನ್ ಫ್ಯಾಕ್ಟ್ ಅದಾವಲ್ಲಿ ಆ ಫ್ಯಾಕ್ಟ್ ಪ್ರಕಾರ ಮಾಡ್ತೇವೆ. ಇವ್ನು ಒಂದು ಮೊಬೈಲ್ ಹೋಗಿದೆ ಅಂತ ಹೇಳಿದಾವೆ. ಹಾ, ಎರಡು ಮೊಬೈಲ್ ಅಂತ ಹೇಳಿದ. ಇವರು ಸುಧಾರಣೆ ನಿಮ್ದು ಹೋಗಿದ್ದೇನ್ರಿ? ಇಲ್ಲಲ್ಲ, ಅವ್ರೇನಿಲ್ಲ. ಇಲ್ಲ, ನಿಮ್ಗೆ ಹೋಗಿತ್ತಲ್ಲಮ್ಮ. ನಿಮ್ಮ ಇನ್ವೆಸ್ಟಿಗೇಷನ್ ನಿಮ್ಮ ಮೊಬೈಲ್ ಇಲ್ಲಿ ಅನ್ನೋದು ಹುಡುಕಾಡ್ಕೊಡ್ತೀವಿ.
ನೋಡ್ರಿ ಸರ, ಮತ್ತೆ ಬರ್ಬಾರ್ದ ನೋಡ್ಕೋರಿ ಸರ್ ಒಟ್ಟ.
ಸರ್, ಏನು ವಕೀಲರ ಮೇಲೆ ಆಗ್ಬೇಕ್ರ ಒಂದ್ ಸ್ವಲ್ಪ ಅಧ್ಯಕ್ಷ
ಕೇಸ್ ಎಲ್ಲ ಆಯ್ತು, ಡಿಲೇ ಆಯ್ತದ.
ಬರ್ತದೆ.